ನಿಮ್ಮ ಪ್ರಯತ್ನ ಇಲ್ಲ ಅಂತ ಆದ್ರೆ ಕರ್ನಾಟಕ ನಾಡಿನಲ್ಲಿದ್ದು ನೀವು ವ್ಯರ್ಥ. ನೋಡಿ, ಪ್ರತಿ ಸಾಕ್ಷಿಯೂ ಕೂಡ ತಡೆ ಆಜ್ಞೆ, ತಡೆ ಆಜ್ಞೆ, ತಡೆ ಆಜ್ಞೆ. ಯಾಕೆ ನಿಮ್ಮ ನಮ್ಮ ಕ್ಷೇತ್ರದ ಹೆಸರನ್ನ ಹಾಳು ಮಾಡಬೇಡಿ? ಅದನ್ನ ನಾವು ನಿಮ್ಮ ಕ್ಷೇತ್ರದ ಹೆಸರನ್ನ ಹಾಳು ಮಾಡಕ್ ಬಂದಿದ್ದೀವಿ ಇಲ್ಲಿ. ನಾವು ಒಂದು ಹೆಣ್ಣು ಮಗಳಿಗೆ ಆಗಿರುವಂತಹ ಅನ್ಯಾಯವನ್ನ ಪ್ರಶ್ನೆ ಮಾಡೋದಕ್ಕೆ ಬಂದಿದ್ದೀವಿ. ನಿಮ್ಮ ಕ್ಷೇತ್ರದಲ್ಲೇ ಆಗಿದೆ, ನಿಮ್ಮ ಕ್ಷೇತ್ರದ ಹೆಸರು ಹಾಳಾಗ್ತಾ ಇದೆ. ಆಗ ಅದನ್ನ ನೀವು ನಿಮ್ಗೆ ಶಕ್ತಿ ಇದೆಯಲ್ಲ, ನಿಮ್ಮಲ್ಲಿ ಎಲ್ಲ ರೀತಿ ಬಾಂಧವ್ಯ ಇದೆ. ಆ ಬಾಂಧವ್ಯವನ್ನ ಬಳಸ್ಕೊಂಡು ಆ ಹೆಣ್ಣು ಮಗಳನ್ನು ನ್ಯಾಯ ಕೊಡಿಸ್ತೀರಲ್ಲ, ನಾವ್ ಯಾಕೆ ಬೀದಿ ನಿಂತ್ಕೋತೀವಿ ಹೋರಾಟಕ್ಕೆ? ಇವತ್ತು ಯಾಕೆ ನಾವು ಈ ಧ್ವನಿಯನ್ನ ಎತ್ತಾ ಇದೀವಿ ಅಂದ್ರೆ, ಇವತ್ತು ಸೌಜನ್ಯಗಾಗಿದೆ, ನಾಳೆ ಇನ್ನೊಬ್ಬರಿಗೆ ಆಗ್ಬೋದು, ಅಥವಾ ನಾಳೆ ನಮ್ಮ ಒಕ್ಕೂಟದ ಯಾವುದೋ ಒಂದು ಹೆಣ್ಣು ಮಗಳಿಗಾದಾಗ ನಾವು ಹಿಂದೆ ಕೈ ಕೊಟ್ಕೊಂಡು ಕೂತ್ಕೋಬೇಕಾ? ನಾವು ಪ್ರಶ್ನೆ ಮಾಡಬಾರ್ದು ಹಾಗಾದ್ರೆ? ಆ ದಯವಿಟ್ಟು ಗೃಹ ಇಲಾಖೆ ಮತ್ತು ಆರಕ್ಷಕ ಇಲಾಖೆ, ನಾವು ಯಾರು ಕೂಡ ಆರಕ್ಷಕರ ವಿರೋಧಿಗಳಲ್ಲ, ಎಲ್ಲ ಬಾಂಧವ್ಯದಲ್ಲೂ ಇರ್ತೀವಿ. ಆದರೆ ಎಲ್ಲೋ ಒಬ್ಬ ತಪ್ಪು ಮಾಡುವಾಗ ಅಂತವನ ವಿರುದ್ಧ ಧ್ವನಿ ಎತ್ತಕ್ಕಂಥದ್ದು ನಮ್ಮ ಕರ್ತವ್ಯ. ನಾವು ಧ್ವನಿ ಎತ್ತೇ ಎತ್ತುತ್ತೀವಿ. ಆದಷ್ಟು ಬೇಗ ಗೃಹ ಇಲಾಖೆ ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಎಲ್ಲ ರೀತಿ ಭಾಗ್ಯವನ್ನ ಕೊಡ್ತೀರಾ, ಮಹಿಳೆಯರಿಗೆ ಆ ಭಾಗ್ಯ ಈ ಭಾಗ್ಯ ಅನ್ನೋದು ಬೇಡ. ಆದ್ರೆ ಈ ಸೌಜನ್ಯರಿಗೆ ಸಾವಿನ ಭಾಗ್ಯ ಯಾಕೆ ಕೊಟ್ರಿ ನೀವು? ಆ ಅದನ್ನ ಪರಿಹಾರ ಮಾಡ್ಬೇಕಲ್ವಾ ನೀವು? ಅಂದ್ರೆ ನೀವು ಹೆಣ್ಣು ಮಕ್ಕಳಿಗೆ ಸಾವಿನ ಭಾಗ್ಯವನ್ನು ಕೊಡ್ತಾ ಹೋಗ್ತೀರಾ ಮುಂದಿನ ದಿನಗಳಲ್ಲಿ. ದಯವಿಟ್ಟು ಇದನ್ನೆಲ್ಲ ನೀವು ಸರಿಯಾದಂತ ರೀತಿಯಲ್ಲಿ ಪರಿಶೀಲನೆ ಮಾಡಿ. ಅದು ಯಾವುದೇ ರೀತಿ ಬಲವಾದ ಕೈಯಿದ್ರು ಕೂಡ ಯಾವುದೇ ಆಮಿಷಕ್ಕೆ ನೀವು ಒಳಗಾಗದೆ ನೀವು ಪ್ರಾಮಾಣಿಕವಾಗಿ ನಿಮ್ಮ ಹೆತ್ತ ತಾಯಿಯೂ ಕೂಡ ಒಂದು ಹೆಣ್ಣು ಅಂತ ಹೇಳ್ಕೊಂಡು ಆ ಹೆಣ್ಣು ಮಗಳಿಗೆ ಆದಷ್ಟು ಬೇಗ ನ್ಯಾಯ ಒದಗಿಸಿಕೊಡುವಂತ ನಿಟ್ಟಿನಲ್ಲಿ ಕೆಲಸ ಮಾಡಿ ಅಂತ ಹೇಳಿ ಈ ಮುಖಾಂತರ ಕೇಳ್ಕೊತಾ ಇದ್ದೀನಿ. ನಾನು ಸಂಪೂರ್ಣ ಕರ್ನಾಟಕ ಕನ್ನಡಿಗರ ವೇದಿಕೆ ಅಧ್ಯಕ್ಷರು ಕಮಲಭೂಷಣ್. ನಮಸ್ಕಾರ ಸ್ನೇಹಿತರೆ.